ಶ್ರೀ ಗುರುಭ್ಯೋ ನಮಃ. ಓಂ ವೇದಾಂತವಾಕ್ಯ ಕುಸುಮಾನಿ ಸಮಾನಿ ಚಾರು ಜಗ್ರಂಥಸೂತ್ರ ನಿಚಯೇನ ಮನೋಹರೇಣ ಮೋಕ್ಷಾರ್ಥಿ ಲೋಕಹಿತಕಾಮನಯಾ ಮುನಿರ್ಯಃ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ. ಇತಿ ಶ್ರೀ ವೇದವ್ಯಾಸಸ್ತುತಿಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಮೂವತ್ತೊಂದನೆಯ ಭಾಗ. ಹಿಂದೆ ಮಾರ್ಕಂಡೇಯ ಮಹರ್ಷಿಯು ಸದಾಶಿವನನ್ನು, ದೇವದೇವನೇ, ಇಲ್ಲಿ ಅನೇಕ ತೀರ್ಥಗಳು ಅದು ಹೇಗೆ ಒಂದೇ ಸ್ಥಳದಲ್ಲಿ ಸೇರಿಕೊಂಡವು ಹೀಗೆಂಬುದನ್ನು ಕೃಪೆ ಮಾಡಿ ತಿಳಿಸು ಎಂದು ಕೇಳಿಕೊಂಡನು. ಮಹೇಶ್ವರನು ಇದಕ್ಕೊಂದು ಉಪಾಯವನ್ನು ಹೇಳುತ್ತೇನೆ. ನನ್ನ ನೈವೇದ್ಯ ಕಾಲದಲ್ಲಿ ಪ್ರತಿನಿತ್ಯವೂ ಸಕಲ ತೀರ್ಥವೃಂದವೂ ಗೂಢರೂಪದಿಂದ ಬಂದು ನನ್ನನ್ನು ಸೇವಿಸುತ್ತವೆ. ನೀನು ಬೇರೆ ಯಾವ ತೀರ್ಥವನ್ನೂ ಅನ್ವೇಷಿಸಬೇಕಿಲ್ಲ. ನನ್ನ ಉಪಾಹಾರ ಸಮಯದಲ್ಲಿ ಎಲ್ಲ ತೀರ್ಥಗಳು ಇಲ್ಲಿಯೇ ಕಾಣುವುವು. ಭಕ್ತಿಯುಕ್ತರಾದ ಮುನಿಗಳು, ದೇವತೆಗಳು, ಇವ ಇವರೇ ಮೊದಲಾದ ಸಮಸ್ತರೂ ನೈವೇದ್ಯ ಸಮಯದಲ್ಲಿ ಸರ್ವತೀರ್ಥ ಸಮಾಗಮವನ್ನು ಬಂದು ಕಾಣುತ್ತಾರೆ. ಹೀಗೆಂದು ಶಿವನು ಮಾರ್ಕಂಡೇಯನಿಗೆ ತೀರ್ಥ ಸಂದರ್ಶನದ ಕ್ರಮವನ್ನು ನಿರೂಪಿಸಿದನು. ಹೀಗೆಂಬ ವಿಚಾರವನ್ನು ಗೌತಮನು ಪಾರ್ವತಿಗೆ ಹೇಳಿ ಅರುಣಾಚಲೇಶ್ವರನ ದರ್ಶನದಿಂದ ಎಲ್ಲ ವ್ರತಗಳು, ತೀರ್ಥಯಾತ್ರೆಗಳು, ತಪಸ್ಸು, ವೇದಾಧ್ಯಯನ, ಯಜ್ಞಗಳು ಇವೆಲ್ಲವೂ ದೃಷ್ಟಫಲಗಳಾಗುತ್ತವೆ ಹೀಗೆಂದು ತಿಳಿಸಿದನು. ಪಾರ್ವತಿಯು, ಮಹರ್ಷಿಯೇ, ನೀನು ಉಪದೇಶ ಮಾಡಿದ ತೀರ್ಥ ಸಮೂಹಗಳು ಪ್ರಪಂಚದಲ್ಲಿಯೇ ಅತ್ಯದ್ಭುತವಾಗಿವೆ. ತಪೋಧನನೇ, ನಿನ್ನ ದರ್ಶನದಿಂದ ಕೃತಾರ್ಥಳಾದೆನು. ಸದಾಶಿವನೇ ನನ್ನ ತಪಶೇಷವನ್ನು ಇಲ್ಲಿ ಮಾಡುವಂತೆ ಆಜ್ಞಾಪಿಸಿರುವನು. ನಿನಗೆ ಸಾಷ್ಟಾಂಗ ಪ್ರಣಾಮಗಳು. ಶಿವನು ತಾನು ತೇಜೋಯುಕ್ತವಾದ ಅಗ್ನಿಶರೀರದವನಾದರೂ ಹೊರಗೆ ಶಾಂತ ರೂಪದಿಂದಿರುವನಲ್ಲವೇ? ಮನುಷ್ಯರು ಹೇಗೆ ತಾನೇ ಅವನನ್ನು ಪೂಜಿಸಲು ಸಮರ್ಥರಾಗುವರು? ಹೀಗೆಂದು ಕೇಳಿದಳು. ಪಾರ್ವತಿಗೆ ಗೌತಮನು, ದೇವಿಯೇ, ಹಿಂದೊಮ್ಮೆ ಶಿವನ ದರ್ಶನಕ್ಕಾಗಿ ಕೈಲಾಸಕ್ಕೆ ಹೋಗಿದ್ದಾಗ ನನಗೆ ಸಕಲ ತೀರ್ಥಗಳ ಯಾತ್ರೆಯನ್ನು ಮಾಡಿ ಅಲ್ಲಿನ ಲಿಂಗಗಳನ್ನು ದರ್ಶನ ಮಾಡುವಂತೆ ಪರಮೇಶ್ವರನು ಆಜ್ಞಾಪಿಸಿದನು. ಅಂತೆಯೇ ಕೈಲಾಸ, ಕೇದಾರ, ಬದರಿಕಾಶ್ರಮ, ಕಾಶಿ, ಶ್ರೀಗಿರಿ, ಕಾಂಚಿ ಮೊದಲಾದ ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸಿ ಮಹರ್ಷಿಗಳಿಂದ, ಯೋಗಿಗಳಿಂದ, ಶಿವನ ಪಾರ್ಷದರು, ಪ್ರಮಥಗಣಗಳಿಂದ ಸ್ಥಾಪಿಸಲ್ಪಟ್ಟ ಲಿಂಗಗಳನ್ನು, ಸ್ವಯಂಭೂ ಲಿಂಗಗಳನ್ನು ದರ್ಶನ ಮಾಡಿ ಪೂಜಿಸಿದನು. ಹೀಗೆ ಶಿವನ ಸಾನ್ನಿಧ್ಯವಿರುವ ತೀರ್ಥಗಳನ್ನು ನೋಡುತ್ತಾ ಶಿಷ್ಯ ಸಹಿತನಾಗಿ ಸೇವೆಯನ್ನು ಮಾಡಿಕೊಂಡು ಸಕಲ ತೀರ್ಥಗಳಲ್ಲಿಯೂ ಸ್ನಾನ, ವ್ರತೋಪವಾಸ, ತಪಸ್ಸು, ಯಜ್ಞಾದಿ ಕರ್ಮಗಳನ್ನು ಆಚರಿಸಿ ಶಿವಸ್ಮರಣೆ ಮಾಡುತ್ತಾ ಈ ಪ್ರದೇಶವನ್ನು ಆಶ್ರಯಿಸಿ ಮಹೇಶ್ವರನು ಅರುಣಾಚಲ ಹೆಸರಿನಿಂದ ಲಿಂಗಾಕಾರದ ರೂಪದ ಪರ್ವತವನ್ನು ಕಂಡು ಅನೇಕ ಮಹರ್ಷಿಗಳು, ಸಿದ್ಧರು, ತಪಸ್ವಿಗಳು ಕಂದಮೂಲಗಳನ್ನು ಆಹಾರವಾಗಿ ಸೇವಿಸುತ್ತಾ ಅರುಣಾಚಲನನ್ನು ಸೇವಿಸುತ್ತಿರುವುದನ್ನು ನೋಡಿ ಹಿಂದೆ ಬ್ರಹ್ಮನಿಂದ ಪೂಜಿಸಲ್ಪಟ್ಟ ಅರುಣಾಚಲ ರೂಪದ ಈ ಆದಿಲಿಂಗವನ್ನು ಸ್ತೋತ್ರ ಮಾಡಿದನು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.